ಚಿಟ್ಟಂ ಕುಂಟಿಟ್ಟಂ ಅಂಟಿಟ್ಟಂ. ವಣಕ್ಕಂ.
ಒಣಕ ಹಸಿ.
ವಣಕ್ಕಂ.
ಒಣಕಂದ್ರೆ?
ವಣಕ್ಕಂ.
ಓ, ನಮಸ್ಕಾರ.
ನಮಸ್ಕಾರ ಉಂಟು.
ಹಾ.
ಎಂದು ಪರಿಚಯ ಇದು?
ಇಲ್ಲ, ಪರಿಚಯ ಆಗಲಿಲ್ಲ.
ಪರಿಚಯ ಇಲ್ಲ.
ಇಲ್ಲ.
ಏನು ಕೇಳು.
ಹಾ, ಹೇಳ.
ಏನು ಕೇಳು.
ನೀ ಹೇಳ, ನಾ ಕೇಳ್ತೆ.
ನೀ ಕೇಳು.
ಅದೇ ಹೇಳ, ಹೇಳದೆ ಅಂತ ಕೇಳುದು.
ಅಯ್ಯ, ಅದಲ್ಲ.
ಹಾ?
ನನ್ನ ಹೆಸರು ಕೇಳು.
ಕೇಳು.
ಕೇಳು ಪಂಡಿತಂ.
ಕೇಳು ಪಂಡಿತ.
ಹೌದು.
ಎಲ್ಲಿ ನಿಮ್ಮ ಮನೆ, ಎಲ್ಲಿ, ಯಾವ ಕತೆ, ಎಂತದ್ದು?
ಇದು ನಿಮ್ದು ಕೇರಳದ್ದು ಗೋಯ್ಕೋಡಿಲ್ಲ?
ಕೊಯ್ಕೊಡ.
ಹೌದು.
ಕೊಯ್ಕೊಡ.
ಕೇರಳದ್ದು ಗೋಯ್ಕೋಡಿಲ್ಲ?
ಕೊಯ್ಕೊಡು, ಕೊಯ್ಕೊಡು.
ಹಾ, ಕೋಯಿಕೋಡು.
ಹಾ.
ಕೋಯಿಕೋಡಲ್ಲಿ ನಿಮ್ದು ಮಗಳೂರು ಇಲ್ಲ?
ಇಲ್ಲಪ್ಪ, ನನ್ನ ಮಗಳು ಮದುವೆ ಮಾಡಿಕೊಳ್ಳಿಲ್ಲ, ಮನೇಲೇ ಇದ್ದಾಳೆ ಸಣ್ಣವಳು.
ಅಲ್ಲ, ಅದಲ್ಲ.
ಹಾ?
ಊರು ಮಗಳೂರು.
ಅದೇ ನನ್ನ ಮಗಳಿಗೆ ಬೇರೆ ಊರಿಲ್ಲ, ಮನೇಲೇ ಇದ್ದಾಳೆ.
ಅದು ಅಲ್ಲ, ಊರು ಊರು ಮಗಳೂರು.
ಹ, ಮಂಗಳೂರು ಮಾರ್ರೆ.
ಹಾ, ಮಂಗಳೂರು. ನಿಮ್ದು ಅಪ್ಪನ ಕಟ್ಟೆ ಇಲ್ಲ?
ಅಪ್ಪನಿಗಿಪ್ಪನ ಅಂದ್ರೆ ಹಾಕ್ತಿತ್ತು.
ಅದು ಅಲ್ಲ.
ಹಾ?
ಊರು ಅಪ್ಪನ ಕಟ್ಟೆ.
ಹಂಪನ ಕಟ್ಟೆ.
ಅಪ್ಪನ ಕಟ್ಟೆ.
ಹಾ.
ಅಲ್ಲಿ ನಮ್ದು ವಾಸ ಇತ್ತು.
ಹೌದಾ?
ಹಾ, ನಮ್ದು ಉದ್ಯೋಗ ಏನು?
ಏನು?
ಮದ್ದು ಮದ್ದು ಕೊಡುದು.
ಮದ್ದು ಕೊಡುವುದಾ?
ಹೌದು, ಎಲ್ಲದಕ್ಕೂ ಮದ್ದು ಕೊಡ್ತದೆ ನಾವು.
ಹೌದಾ?
ಹೌದು.
ಹಾ.
ನಿಮ್ಗೆ ಕಣ್ಣಲ್ಲಿ ಏನಾದ್ರೂ ಸಮಸ್ಯೆ ಉಂಟಾ?
ಆ ಕಣ್ಣಲ್ಲಿ ನಮ್ಮಲ್ಲಿ ಒಬ್ಬರಿಗೆ ಕಣ್ಣು ಒಂದು ಕಣ್ಣು ಕಾ- ಕಾಣುದಿಲ್ಲ ಮಾರ್ರೆ.
ಅಯ್ಯೋ, ಸುಲಭ ಉಂಟು ಔಷಧಿ.
ಹೌದಾ?
ಹೌದು.
ಹಾ.
ಇದು ಕಲ್ಲು ಸುಣ್ಣ, ಕಡಲದ ಮಣ್ಣು ಸರಿ ಮಾಡಬೇಕು.
ಹಾ. ಹ್ಮ್. ಹ್ಮ್.
ಕಲ್ಲು ಸುಣ್ಣ ಕಡಲದ ಮಣ್ಣು ಒಟ್ಟು ಮಾಡಿ ಅದು ಕಣ್ಣಿಗೆ ಹಾಕ್ಬೇಕು.
ಹ್ಮ್. ಹಾ, ಯಾವ ಕಣ್ಣಿಗೆ?
ಹೋದ ಕಣ್ಣು ಬಿಡಬೇಕು, ಇದ್ದ ಕಣ್ಣಿಗೆ ಹಾಕ್ಬೇಕು.
ಆ. ಇದ್ದ ಕಣ್ಣೇ ಹಾಕುದಾ?
ಹೌದು.
ಆವಾಗ?
ಅವಾಗ ಹೋದ ಕಣ್ಣು ಸಹ ಇದ್ದ ಕಣ್ಣು ಎರಡು ಸರಿ ಆಗ್ತದೆ.
ಎರಡು ಸರಿ ಆಗ್ತದೆ.
ಹೌದೌದು.
ಮತ್ತೆ?
ಮತ್ತೆ ಕಿವಿಯಲ್ಲಿ ಏನಾದ್ರೂ ಸಮಸ್ಯೆ ಉಂಟಾ?
ಓ, ಹೌದು ಮಾರ್ರೆ, ಕಿವಿ ಒಂದು ಕೇಳುದಿಲ್ಲ ಮಾರ್ರೆ.
ಒಂದು ಕೆಲಸ ಮಾಡಿ, ಇದು ಎಕ್ಕೆದ ಹಾಲು, ನುಗ್ಗಿನ ಬೇರು ಸರಿ ಕುಟ್ಟಿ ಅದು ರಸ ಮಾಡಬೇಕು.
ಆ, ಹಾ. ಹಾ. ಹಾ.
ಸರಿ ಕುಟ್ಟಿ ರಸ ಮಾಡಿ ಅದು ಕಿವಿಗೆ ಹಾಕ್ಬೇಕು.
ಹಾ. ಕಿವಿಗೆ?
ಯಾವುದು ಕಿವಿ? ಈ ಕಿವಿ ಸರಿ ಇಲ್ಲದ್ದು ಕಿವಿ ಬಿಡಬೇಕು, ಸರಿ ಇದ್ದದ್ದು ಕಿವಿಗೆ ಹಾಕ್ಬೇಕು.
ಯಾವ ಕಿವಿಗೆ? ಹೌದಾ? ಹೌದಾ?
ಅವಾಗ ಎರಡು ಸರಿ ಆಗ್ತದೆ.
ಸರಿ ಇದ್ದ ಕಿವಿಯನ್ನ?
ಆ, ಬಿಡ್ಬೇ ಬ- ಹಾಕು, ಸರಿ ಇದ್ದ ಕಿವಿಗೆ ಹಾಕುದು.
ಸರಿ ಇದ್ದ ಕಿವಿ ಹಾಕುದು.
ಹಾಕುದು.
ಹಾ ಹಾ.
ಹೋದ ಕಿವಿ ಬಿಡುವುದು, ಎರಡು ಸರಿ ಆಗ್ತದೆ.
ಹೌದಾ? ಎರಡು ಸರಿ ಆಗ್ತದೆ.
ಸ್ವರದಲ್ಲಿ ಏನಾದ್ರೂ ಸಮಸ್ಯೆ ಉಂಟಾ?
ಆ, ಅವಾಗ ಆ!
ಹೌದಲ್ಲ, ಅದಕ್ಕೆ ನಂದು ಔಷಧ ಉಂಟು.
ಹೌದಾ?
ಇದು ಕೆಸಿದ ಗೆಡ್ಡೆ ಉಂಟಲ್ಲ, ಕೆಸಿದ ಗೆಡ್ಡೆ ಸರಿ ಅದನ್ನು ಅರಿಬೇಕು.
ಹಾ ಹಾ. ಹಾ. ಹಾ.
ಇದು ದನದ ಹಾಲು ಉಂಟಲ್ಲ, ದನದ ಹಾಲಲ್ಲಿ ಕೆಸಿನ ಗೆಡ್ಡೆ ಸರಿ ಕುಡಿಬೇಕು.
ಹಾ. ಹೌದಾ?
ಹೌದು.
ಹಾ.
ಅವಾಗ ಸ್ವರ ಎಂದಿಲ್ಲ, ಹೋದ ಸ್ವರ ಇದ್ರೆ ಪೂರ್ಣ ಹೋಗ್ತದೆ, ಇದ್ರೂ ಪೂರ್ಣ ಹೋಗುತ್ತದೆ.
ಹಾ. ಹಾ. ಹೌದಾ? ಇದ್ರೆ ಹೋಗ್ತದೆ.
ಹೌದು, ಹೋದ್ರೆ ಹೇಗೂ ಹೋಯ್ತೆ, ಅಲ್ಲಿ ಅಲ್ಲಿ ಸರಿ ಆಗ್ತದೆ.
ಏ, ಒಳ್ಳೆ ಮದ್ದು ಕೊಡ್ತೀರಿ ಮಾರ್ರೆ. ಹೌದಾ?
ಮತ್ತೆ ತುಂಬಾ ಎಲ್ಲ ಮದ್ದು ಕೊಡ್ತದೆ ನಾವು.
ಹೌದು, ನಮಗೆ ಕೇಳಲಿಕ್ಕೆ ಪುರ್ಸೊತ್ತಿಲ್ಲ ಮಾರ್ರೆ, ಸಮಯ ಇಲ್ಲ.
ಹೌದಾ? ಹೌದು, ಸಮಯ ಇಲ್ಲ.
ಹೌದು.
ಮತ್ತೆ ನಾಳೆ ಸಿಗುವ, ನಮ್ಗೆ ಉದ್ಯೋಗ ಬೇಕಲ್ವಾ?